ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಮೃದು ಸ್ವಭಾವದ ಅಷ್ಟೇ ರೂಪವತಿಯಾದ ನಟಿ ಸಿರಿ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು. ಇವಾಗ ಸಿರಿ ಅವರು ಮದುವೆಯಾಗಿ ತಮ್ಮ ಅಭಿಮಾನಿಗಳಿಗೆ ಶಾಕ್ ಅನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅರಿಶಿನ ಶಾಸ್ತ್ರದ ಫೋಟೋವೊಂದನ್ನ ಸಿರಿ ಅವರು ಹಂಚಿಕೊಂಡಿದ್ರು. ಆವಾಗ ಇವರು ಯಾವುದೋ ಒಂದು ನಟನೆಯನ್ನ ಮಾಡಿದ್ದಾರೆ ಅಂತ ಜನ ಅಂದುಕೊಂಡಿದ್ರು. ಆದ್ರೆ ಅದು ನಿಜವಾಗಿ ಅವರ ನಿಜ ಜೀವನದಲ್ಲಿ ಅವರು ಮದುವೆಗೆ ಅರಿಶಿನ ಶಾಸ್ತ್ರವನ್ನ ಮಾಡಿಕೊಂಡಿದ್ರು. ಸಿರಿ ಅವರು ತಮ್ಮ ಮದುವೆಯನ್ನ ಎಲ್ಲಿಯೂ ಕೂಡ ಬಹಿರಂಗ ಪಡಿಸಿರ್ಲಿಲ್ಲ. ತಮ್ಮ ಆಪ್ತ ವಲಯದವರನ್ನ ಮಾತ್ರವೇ ಕರೆದು ಸಿಂಪಲ್ ಆಗಿ ಮದುವೆ ಮಾಡಿಕೊಂಡಿದ್ದಾರೆ. ಸಿರಿ ಅವರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಮದುವೆ ಬಗ್ಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ಸರಿಯಾಗಿ ಹೊಂದಿಕೊಂಡು ಹೋಗುವಂತಹ ಹುಡುಗ ಸಿಗುತ್ತಾನೆ ಅನ್ನುವಂತಹ ನಂಬಿಕೆ ಅವರಲ್ಲಿ ಇರಲಿಲ್ಲ. ಆದ್ರೆ ಇವಾಗ ಅವರು ತಮ್ಮ ಜೊತೆ ಧಾರಾವಾಹಿಯಲ್ಲಿ ನಟಿಸಿರುವಂತಹ ತಮ್ಮ ಹಳೆಯ ಸ್ನೇಹಿತನನ್ನೇ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದ ದೇವಸ್ಥಾನ ಒಂದರಲ್ಲಿ ತುಂಬಾನೇ ಸರಳವಾಗಿ ಜೂನ್ ಹದಿಮೂರನೇ ದಿನಾಂಕದಂದು ಇವರು ಮದುವೆಯಾಗಿದ್ದಾರೆ. ಪ್ರಭಾಕರ್ ಅವರು ಉದ್ಯಮಿ, ಕಲಾವಿದ ಹಾಗೂ ಕೃಷಿಕ ಕೂಡ ಆಗಿದ್ದಾರೆ. ಬದುಕು ಅನ್ನುವಂತಹ ಧಾರಾವಾಹಿಯಲ್ಲಿ ಗಂಡ ಹೆಂಡತಿಯಾಗಿ ಇವರಿಬ್ಬರು ಕೂಡ ನಟಿಸಿದ್ರು. ಇವಾಗ ನಿಜ ಜೀವನದಲ್ಲಿ ಕೂಡ ಗಂಡ ಹೆಂಡತಿಯಾಗಿ ಸಪ್ತಪದಿಯನ್ನ ತುಳಿದಿದ್ದಾರೆ. ಇದರ ನಡುವೆ ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿದೆ. ಇದು ಎಷ್ಟು ನಿಜ ಅಂತ ಕೂಡ ಗೊತ್ತಿಲ್ಲ. ಏನೇ ಆದ್ರೂ ಸಿರಿ ಮತ್ತು ಪ್ರಭಾಕರ್ ಅವರು ಉತ್ತಮವಾದ ದಾಂಪತ್ಯ ಜೀವನ ನಡೆಸಲಿ ಅಂತ ನಾವೆಲ್ಲರೂ ಕೂಡ ಹಾರೈಸುವ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.